ನಮಸ್ತೆ, welcome back to my channel. ನಾವಿವಾಗ ಬಂದಿದ್ದೀವಿ ದಾದರ್ ಮಾರ್ಕೆಟಿಗೆ. ಫಸ್ಟು ಈಸ್ಟಿಗೆ ಹೋದೋ, ನಮಗೆ ಬೇಕಾದ ವಸ್ತು ಅಲ್ಲಿ ಸಿಗುತ್ತೇನೋ ಅಂತ. ಅಲ್ಲಿ ನೀವು ನೋಡ್ತಾ ಇರ್ಬೋದು ಜನಸಂಖ್ಯೆನ. ಈಸ್ಟ್ ಕಡೆ ತುಂಬಾ ಮಾರ್ಕೆಟು, ಅಂದರೆ ತುಂಬ ಎಲ್ಲ ರೀತಿ ಲೋಕಲ್ ಮಾರ್ಕೆಟ್ಗಳು, ಲೋಕಲ್ ಶಾಪ್ಗಳು ಮತ್ತು ದೊಡ್ಡ ದೊಡ್ಡ ಮಾಲ್ಗಳು ಕೂಡ ಇದೆ. ಎಲ್ಲ ಸಿಗುವಂಥದ್ದು ಈಸ್ಟ್ ಕಡೆಯಲ್ಲಿ. ಆದರೆ ಈಗ ನಾವು ಹೋಗ್ತಾ ಇದ್ದೀವಿ ವೆಸ್ಟ್ ಕಡೆ. ನಾವು ಮನೆ ಬಿಟ್ಟಾಗ 6:30 ಆಗಿತ್ತು ಸಂಜೆ. ಏಕೆಂದರೆ ಕನ್ನಡ ಕ್ಲಾಸ್ದು ಎಕ್ಸಾಮ್ ಇತ್ತು. ಮಕ್ಳುಗಳು ಎಕ್ಸಾಮ್ ಮುಗಿಸ್ಕೊಂಡು ಮನೆಗೆ ಬಂದಾಗಲೇ 5:30, 5:45 ಆಯಿತು. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಚಾಯ್ ಬಿಸ್ಕೆಟ್ ಎಲ್ಲ ತೊಗೊಂಡು ಮತ್ತು ನಾವು ದಾದರ್ಗೆ ಬರೋ ಅಷ್ಟರೊಳಗಡೆ 6:30 ಆಗಿತ್ತು. ಆದರೆ ನಾವು ಇವತ್ತೇ ಬರಬೇಕಾಗಿತ್ತು, ನಮ್ಮ ಹತ್ರ ಆಪ್ಷನ್ ಕೂಡ ಇರಲಿಲ್ಲ. ನಾವು ಅಂದ್ಕೊಂಡು ನಮಗೆ ಬೇಕಾಗಿರುವಂಥ ಬಟ್ಟೆ ಎಲ್ಲ ತಲೂ ಸಿಗುತ್ತೆ, ದಾದರ್ ಅಂತಂದರೆ ತುಂಬಾ ಶಾಪ್ಗಳಿದೆ ಅಂತ ಅಂದ್ಕೊಂಡು ಬಂದು, ಆದರೆ ಒಂದು ಕೂಡ ಇರಲಿಲ್ಲ. ಆಮೇಲೆ ನಾನು ನನ್ನ ಫ್ರೆಂಡ್ ಹತ್ರ ಫೋನ್ ಮಾಡಿ ಕೇಳಿದೆ, ಅವ್ರು ಹೇಳಿದರು ಈಸ್ಟಲ್ಲಿ ಸಿಗಲ್ಲ, ವೆಸ್ಟಲ್ಲಿ ಸಿಗುವಂಥದ್ದು ಅಂತ ಹೇಳಿದರು. ನಾವೀಗಾಗಲೇ ಮಧ್ಯದಲ್ಲಿ ಮಾರ್ಕೆಟಿಗೆ ಬಂದಿದ್ದಾಗಿತ್ತು, ಮತ್ತೆ ವಾಪಸ್ ಹೋದೋ. ದಾದರ್ ಸ್ಟೇಷನಲ್ಲಿ ಒಂದು ಕಡೆ ಹೋಗ್ಲಿಕ್ಕೇ ತುಂಬಾ ಸುಸ್ತಾಗಿ ಹೋಗ್ತದೆ, ಮೆಟ್ಲತ್ತಿ ಮಾರ್ಕೆಟ್ ಒಳಗಡೆ ಬರೋದು. ಅಂಥದ್ರಲ್ಲಿ ಈಗ ನಾವು ಮತ್ತೆ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಿ ಈಸ್ಟಿಂದ ಮತ್ತೆ ವೆಸ್ಟ್ ಕಡೆಗೆ ಹೋದೋ. ಓದೋ ಓದೋ ಒಂದಂದರೆ ಎಷ್ಟು ನಡ್ಕೊಂಡು ಹೋಗಿದ್ದೀವಿ ಅಂದರೆ, ಇಲ್ಲಾಂದರೂ ಕೂಡ ಒಂದು 7 ಕಿಲೋಮೀಟರ್ ನಡೆದಿದ್ದೀವಿ ದಾದರ್ ಒಳಗಡೆನೆ ಒಂದು ಅಂಗಡಿಗೋಸ್ಕರ. ಮತ್ತು ಗೂಗಲ್ ಮ್ಯಾಪ್ ಹಾಕ್ಕೊಂಡು ನೋಡಿ ಫೈನಲಿ ಆ ಅಂಗಡಿ ಸಿಕ್ತು. ಟೋಟಲ್ ಸ್ಪೋರ್ಟ್ಸ್ ಆ್ಯಂಡ್ ಫಿಟ್ನೆಸ್ ಅಂತ ಅಂಗಡಿ ಹೆಸರು. ಗೂಗಲ್ ಮ್ಯಾಪ್ ಹಾಕ್ಕೊಂಡು ಅದು ಸೀದಾ ಕರ್ಕೊಂಡು ಬಂತು. ಆದರೆ ನಾವು ಆ ಕಡೆ ಹೋಗಿದ್ವಿ ಅಲ್ಲ, ಈಸ್ಟ್ ಕಡೆ ಹೋಗಿದ್ವಿ ಅಲ್ವಾ, ಮತ್ತು ವೆಸ್ಟ್ ಕಡೆ ಬರೋದು ಅಂತಂದರೆ ತುಂಬಾ ದೂರ ಆಯಿತು. ಮತ್ತು ಟ್ಯಾಕ್ಸಿ ಇಟ್ಕೊಂಡಿದ್ರೆ ಮತ್ತೆ ಅದ್ರ ಟ್ರಾಫಿಕ್ನಲ್ಲೆಲ್ಲ ತುಂಬಾ ಲೇಟ್ ಆಯ್ತಿತ್ತು ಅಂತ ಅಂದ್ಬಿಟ್ಟು ನಾವು ನಡ್ಕೊಂಡೇ ಬಂದು, ನಾವಿಬ್ಬರೇ ಇದ್ದಿದ್ದಂಥದ್ದು. ನಮಗೆ ಫೈನಲಿ ಅಂಗಡಿ ಸಿಕ್ತು. ಅಂಗಡಿ ಸಿಕ್ಕಿದ್ದು ಮತ್ತೆ ನಮಗೆ ಬೇಕಾದ ವಸ್ತುಗಳು ಕೂಡ ಸಿಕ್ತು. ಅವನಿಗೆ ಸ್ವಿಮ್ಮಿಂಗಿಗೆ ಕಾಸ್ಟ್ಯೂಮ್ ತೊಗೊಳ್ಳಿಕ್ಕೆ ಅಂತ ಬಂದಿದ್ದಾಗಿತ್ತು. ಈ ಅಂಗಡಿನಲ್ಲಿ ನಿಮ್ಗೆ ಯಾವ್ಯಾವುದು ಅಂದರೆ ನಮ್ಮ ಇಂಡಿಯಾದಲ್ಲಿ ಯಾವ್ಯಾವುದು ಸ್ಪೋರ್ಟ್ಸ್ ಇದೆ, ಆ ಸ್ಪೋರ್ಟ್ಸಿಗೆ ಬೇಕಾದ ಎಲ್ಲ ಮೆಟೀರಿಯಲ್ಸ್ಗಳು, ಬಟ್ಟೆಗಳು ಮತ್ತು ಎಲ್ಲ ಜಿಮ್ಮಿಗೆ ಬೇಕಾದದ್ದು ಪ್ರತಿಯೊಂದು ಕೂಡ ಈ ಅಂಗಡಿನಲ್ಲಿ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು, ಸ್ವಲ್ಪ ಏನಿಲ್ಲ, ತುಂಬಾ ಕಾಸ್ಟ್ಲಿ. ಮತ್ತು ಡಿಸ್ಕೌಂಟ್ ಏನು ಕೊಡೋದಿಲ್ಲ, ನಮಗೆ ಒಂದಕ್ಕೆ ಮಾತ್ರ ಡಿಸ್ಕೌಂಟ್ ಕೊಟ್ಟರು, ಅದು ನಾನು ಮುಂದೆ ಹೇಳ್ತೀನಿ. ಪ್ರತಿಯೊಂದು ನಿಮ್ಗೆ ಯಾವುದ್ಯಾವುದು ಗೇಮ್ ಆಡ್ತೀರಿ ಅದಕ್ಕೆ ಬೇಕಾದ ಮೆಟೀರಿಯಲ್ ಪ್ರತಿಯೊಂದು ಕೂಡ ಈ ಅಂಗಡಿನಲ್ಲಿ ಸಿಗುತ್ತೆ. ಅದು ಅಂಗಡಿ 3 ಫ್ಲೋರ್ ಇದೆ. ನಮಗೆ ಸ್ವಿಮ್ಮಿಂಗಿಗೆ ಬೇಕಾದ ಬಟ್ಟೆ 3ನೇ ಫ್ಲೋರ್ನಲ್ಲಿ ಸಿಕ್ತು. ಅದನ್ನು ತೊಗೊಂಡು ಈಗ ನಾವು ಮತ್ತೆ ರೈಲ್ವೆ ಸ್ಟೇಷನ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ನಡೆದಿದ್ದೀವಿ ಅಂದರೆ, ಇಲ್ಲಾಂದರೆ 7 ಕಿಲೋಮೀಟರ್ ಖಾಲಿ ಮಾರ್ಕೆಟ್ ಒಳಗಡೆನೇ ನಡೆದಿರುವಂಥದ್ದು.
ಅಂದರೆ ಈಸ್ಟಿಂದ ವೆಸ್ಟಿಗೆ. ತುಂಬಾ ಅಂದರೆ ಸುಸ್ತಾಗಿ ಹೋಗಿತ್ತು. ನಡೆದು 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 ಆದರೂ ಕೂಡ ಮಾತಾಡ್ಕೊಂಡು ಅದೆಲ್ಲ ನೋಡ್ಕೊಂಡು ಮಾರ್ಕೆಟ್ ಒಳಗಡೆ ಅಂದರೆ ನಡೆಯೋದು ಅಂದರೆ ಆಗ ನಡಿಬೇಕಾದ್ರೆ ಗೊತ್ತಾಗಲ್ಲ, ಆಮೇಲೆ ರಾತ್ರಿ ಹೊತ್ತು ಕಾಲು ನೋವು ಬೇಕಾದ್ರೇ ಗೊತ್ತಾಗ್ತಿತ್ತು. ಅವನು ಕೂಡ ಒಂದು 3 ದಿವಸದಿಂದ ಶೀತ ಜ್ವರದ ಬಂದಿತ್ತು. ಹಾಗಾಗಿ ಅವ್ನಿಗೆಲ್ಲಿ ಸುಸ್ತಾಗ್ತದಪ್ಪ ಅನ್ನೋದು ಒಂಥರ ಭಯ ಆಗ್ತಿತ್ತು. ಏಕೆಂದರೆ ನಾಳೆ ಮಂಡೇ ಇಲ್ಲೆಲ್ಲ ಶಾಪ್ಗಳೆಲ್ಲ ಬಂದಿರುತ್ತೆ. ಅವನು ಮಂಗಳವಾರದಿಂದ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ. ಫಸ್ಟ್ನೇ ಡೇನೇ ಕ್ಲಾಸ್ ಮಿಸ್ ಮಾಡಬಾರ್ದು ಅನ್ನೋದು ಕಾರಣಕ್ಕೆ ಸಂಡೇ ಆದರೂ ಕೂಡ ಪರವಾಗಿಲ್ಲ. ಮತ್ತು ಲೇಟಾಗಿತ್ತು ಅವರು ಎಕ್ಸಾಮ್ಗೆ, ಅಂದರೆ ಕನ್ನಡ ಎಕ್ಸಾಮ್ಗೆ ಹೋದಾಗ ಅವರು 2 ಗಂಟೆ ಅಂದರೆ 1:45 ಮನೆ ಬಿಟ್ಟಾಗ ಮನೆಗೆ ಬಂದಾಗ 5:30 ಆಗಿತ್ತು. ಮತ್ತು ಆ ಟೈಮ್ನಲ್ಲಿ ಇಷ್ಟೊತ್ತಿನ ರಾತ್ರಿಯಲ್ಲಿ ನಾವಿಬ್ಬರೇ ಹೋಗೋದು ಹೇಗಪ್ಪ ಅಂತ ಅಂದ್ಕೊಂಡು ಏನಿಲ್ಲ ಪರವಾಗಿಲ್ಲ, ಇವ್ರ ಪಪ್ಪ ಹೇಳಿದರು ಏನಿಲ್ಲ ಹೋಗ್ಬಿಟ್ಟು ಬನ್ನಿ, 12 ಗಂಟೆ ರಾತ್ರಿವರೆಗೂ ಕೂಡ ಸುತ್ತುತ್ತಾ ಇರ್ತಾರೆ ಜನಗಳು, ಹಾಗೇನಿಲ್ಲ ಹೋಗ್ಬಿಟ್ಟು ಬನ್ನಿ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ಎಲ್ಲೂ ಕೂಡ ಜಲ್ದಿ ಜಲ್ದಿ ಮಾಡಬೇಡಿ ಅಂತ ಹೇಳಿದರು. ಓಕೆ ಅಂದ್ಕೊಂಡು ಧೈರ್ಯ ಮಾಡ್ಕೊಂಡು ಬಂದಿದ್ದಾಯಿತು. ನನಗೊಂದು ಅಂತಂದರೆ ಅವ್ನಿಗೆ ಎಲ್ಲಿ ಮತ್ತೆ ಜ್ವರ ಬಂದ್ಬಿಡುತ್ತೆ, ಮತ್ತೆ ಎಲ್ಲಿ ಸುಸ್ತಾಗ್ತಾನೋ ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು. ಇರಲಿ ಪರವಾಗಿಲ್ಲ ಅವನೇ, ಆದರೆ ಅವಶ್ಯಕತೆ ಇತ್ತು ನಮಗೆ, ಅವತ್ತೇ ಬೇಕಾಗಿತ್ತು. ಅವತ್ತು ತರಲಿಲ್ಲ ಅಂದಿದ್ದರೆ ಮತ್ತೆ ಮಂಗಳವಾರ ತಂದು ಬುಧವಾರದಿಂದ ನಾವು ಕ್ಲಾಸಿಗೆ ಕಳಿಸ್ಬೇಕಾಗಿತ್ತು. ಫಸ್ಟ್ನೇ ಡೇನ ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇವತ್ತು ಬಂದು ಇಷ್ಟು ಕಷ್ಟದಲ್ಲಿ ನಾವು ಬಟ್ಟೆ ತೊಗೊಂಡು ಬಂದಿದ್ದಾಯಿತು. ದಾದರ್ ಸ್ಟೇಷನ್ನು ನಿಜವಾಗ್ಲೂ ಕೂಡ ಸಮುದ್ರ ಅಂತಲೇ ಹೇಳ್ಬೋದು. ಅಯ್ಯೋ ದೇವ, ಒಂದು ಕಡೆ ಏನಾದರೂ ಕೂಡ ಸ್ವಲ್ಪ ತಪ್ಪಿಸ್ಕೊಂಡ್ರೆ ಮತ್ತಿನ್ನೊಂದು ಕಡೆ ಇನ್ನೊಬ್ರನ್ನ ಹುಡ್ಕೋದು ಭಾರಿನೇ ಕಷ್ಟ. ನಾವು ಕೆಲವೊಂದು ಸಲ ಅದು ಮಿಸ್ ಮಾಡಿಬಿಟ್ಟು ಬೇರೆ ಬೇರೆ ಜಾಗಕ್ಕೂ ಕೂಡ ಹೋಗ್ತಾಯಿದ್ವಿ. ಅಲ್ಲಲ್ಲೇ ಅಲ್ಲಲ್ಲೇ ಕೇಳ್ಕೊಂಡು ಕೇಳ್ಕೊಂಡು ನಮಗೆ ಬೇಕಾದ ಪ್ಲ್ಯಾಟ್ಫಾರ್ಮ್ಗೆ ಬಂದಿದ್ದಾಯಿತು. ನಮಗೆ ಬೇಕಾದದ್ದು ಒಂದು, ಅಲ್ಲಿ 12ಏನೋ ಇತ್ತಲ್ಲ, 14 ಪ್ಲ್ಯಾಟ್ಫಾರ್ಮ್ ಇದೆ. ಅಯ್ಯೋ ಸುಸ್ತಾದಂಗೆ ಆಯಿತು, ಆದರೂ ಕೂಡ ಒಂಥರ ಖುಷಿ ಆಯಿತು. ನಮ್ಮಿಬ್ಬರೇ ಹೋಗಿ ಆರಾಮಾಗಿ ಶಾಪ್ ಮಾಡ್ಕೊಂಡು ಬಂದಿದ್ದಾಯಿತು. ಒಂದೇನೋ ಅಂದ್ಕೊಂಡೆ ನಾನು ಸ್ವಲ್ಪ ಮಾರ್ಕೆಟ್ನೂ ಕೂಡ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಅದನ್ನು ಕೂಡ ತೊಗೊಳಕ್ಕಾಗಲಿಲ್ಲ. ಏಕೆಂದರೆ ನನಗೆ ಲಾಸ್ಟಿಗೆ ಹಂಗೆ ಅನ್ನಿಸ್ತು, ಸದ್ಯಕ್ಕೆ ಅಂಗಡಿ ಸಿಕ್ಕಿ ಅವ್ನಿಗೆ ಬಟ್ಟೆ ಒಂದು ಖರೀದಿ ಮಾಡಿದರೆ ಸಾಕಪ್ಪ ಅನ್ನಂಗಾಗಿತ್ತು. ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು 7:30 ಅಷ್ಟರೊಳಗಡೆ ಮನೆಗೆ ಬರ್ತೀವಿ ಅಂತ ಅಂದ್ಕೊಂಡು ಹೋಗಿದ್ದು. 8 ಗಂಟೆ ಆಯಿತು ಮನೆಗೆ ಬಂದಾಗ. ಹೆಚ್ಚು ನಾವು ಹೋದ ತಕ್ಷಣವೇ ರಿಕ್ಷಾ ಸಿಕ್ತು, ಆಮೇಲೆ ನಾನು ಹೋದ ತಕ್ಷಣ ರೈಲು ಕೂಡ ಸಿಕ್ತು. ಅದೇ ಅಂಗಡಿ ಸಿಗ್ದಲೇ ಸುತ್ತಾಡಿದ್ದಾಯಿತು. ಬಂದು 8, 8:30 ಆಗಿತ್ತು ಅನಿಸ್ತದೆ ಮನೆಗೆ ಬಂದಾಗ. ಇದು ನೋಡಿ ಹುಬ್ಳಿಗೆ ಬರುವಂಥ ರೈಲಿತ್ತು. ಕುಶಾಲಲ್ಲಿ ಹೋದ ಹುಬ್ಳಿ ಅಂತ ಬರ್ದಿತ್ತು. ಅದು ನೋಡಿ ಅಂತೂ ಇನ್ನೂ ಖುಷಿ ಆಯಿತು, ನಮ್ಮೂರು ರೈಲು ನಿಂತಿದೆ ಅಂತ. ಏಕೆಂದರೆ ಈಸ್ಟಿಂದ ವೆಸ್ಟ್ ಪಾಸ್ ಆಗಬೇಕು ಅಂದರೆ ಎಲ್ಲ ಪ್ಲ್ಯಾಟ್ಫಾರ್ಮು ಕೂಡ ಸಿಗುತ್ತೆ, ನಾವೆಲ್ಲನೂ ಕೂಡ ನೋಡ್ಕೊಂಡು ಬರ್ಬೋದು.
ಹೋಗೋ ಟ್ರೈನ್ ನಿಂತಿದೆ ನೋಡಿ ಇಲ್ಲಿ, ಹುಬ್ಳಿಗೆ ಹೋಗೋದು. ಹತ್ಕೊಂಡು ಹೋಗ್ಬಿಡೋಣ ಮಗನೇ.
ಹೊಟ್ಟೆನೂ ಕೂಡ ಹಶ್ವಾಯ್ತಿತ್ತು. ಆದರೆ ಏನು ಮಾಡೋದು, ನಾವು ಇಬ್ಬರೇ ಜೊತೆನಲ್ಲಿ ಹೋದರೆ, ಲಾಸ್ಟ್ ಟೈಮು ನಮಗೆ ಆಸ್ಪತ್ರೆಗೆ ಅಂತ ಹೋದಾಗ್ಲೂ ಮಸ್ತು ಮಸಾಲ ದೋಸೆ, ಮೈಸೂರು ಮಸಾಲ ಎಲ್ಲ ತಿನ್ಕೊಂಡು ಬಂದಿದ್ದು. ನಾನು ಇವತ್ತು ಕೂಡ ಹಂಗೆ ಅಂದ್ಕೊಂಡು ಹೋದೆ, ಏನಾದರೂ ಕೂಡ ತಿನ್ನಿಸ್ಕೊಂಡು, ಅವನಿಗೂ ತಿನ್ನಿಸ್ಕೊಂಡು ನಾನು ತಿನ್ಕೊಂಡು ಬರೋಣ, ಪಾಪ ಮಗು ಕರ್ಕೊಂಡು ಹೋಗ್ತಾಯಿದ್ದೀನಿ ಅಂತ. ಅದು ಅಂಗಡಿ ಸಿಗೋದು ಇಷ್ಟು ಲೇಟ್ ಆಯಿತು ಅಂದರೆ ಇನ್ನು ಸದ್ಯಕ್ಕೆ ನಾವು ಬಟ್ಟೆ ತೊಗೊಂಡು ಬಂದು ರೈಲ್ನಲ್ಲಿ ಕೂತ್ಕೊಂಡ್ರೆ ಸಾಕಪ್ಪ ಅನ್ನಂಗೆ ಆಗಿತ್ತು. ಮನೆಗೆ ಬಂದ ತಕ್ಷಣ ನಿಮ್ಗೆ ಗೊತ್ತೇ ಇದೆ, ತಂದಿರೋದು ತೆಗ್ದು ನೋಡೋರಿಗೂ ಕೂಡ ನಮ್ಮ ಮಕ್ಕಳಿಗೆ ಸಮಾಧಾನ ಇರೋದಿಲ್ಲ. ಅವ್ರ ಅಕ್ಕನೂ ಕೂಡ ಹಾಕ್ಕೊಂಡು ಟ್ರಯಲ್ ಹಾಕಿ ಚಸ್ಮೆ ಎಲ್ಲ ಹಾಕ್ಕೊಂಡು ಟ್ರೈ ಮಾಡಿ ನೋಡ್ತಿದ್ಲು. ಮೆಟೀರಿಯಲ್ಸ್ ಮಾತ್ರ ಬೆಸ್ಟು, 100ಕ್ಕೆ 100% ಹೇಳ್ತಿದ್ದೀನಿ. ತುಂಬ ಒಳ್ಳೆ ಕ್ವಾಲಿಟಿ ಇರ್ಬೋದು, ಮತ್ತು ಸೈಜು ಕೂಡ ಅವರೇ ನೋಡಿ ಚೆಕ್ ಮಾಡಿ ಎಲ್ಲ ಕೊಡ್ತಾರೆ. ಆದರೆ ರೈಟ್ ಮಾತ್ರ ಡಿಸ್ಕೌಂಟ್ ಇಲ್ಲ. ನಮ್ಮ ಲೋಕಲ್ ಶಾಪ್ಗಳಿಗೆ ಹೋದರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಅಂತೆಲ್ಲಾದರೂ ಕೇಳ್ಬೋದು, ಬಾರ್ಗಿನ್ ಮಾಡ್ಬೋದು, ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತಾರೆ. ಆದರೆ ಅಲ್ಲಿ ಫಿಕ್ಸ್ ರೈಟು, ಹಾಗಾಗಿ ಡಿಸ್ಕೌಂಟ್ ಕೊಡಿ ಅಂತ ಹೇಳಿದರೂ ಕೂಡ ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು ನಾನು ಡಿಸ್ಕೌಂಟ್ ಕೇಳಲೂ ಕೂಡ ಇಲ್ಲ. ಕನ್ನಡಕಕ್ಕೆ ಮಾತ್ರ ಒಂದು ಎಷ್ಟು 10% ಏನೋ 20% ಡಿಸ್ಕೌಂಟ್ ಕೊಟ್ಟರು. ನಾನು ಇವಾಗ ತೋರಿಸ್ತೀನಿ ನಿಮಗೆ ಕಾಸ್ಟ್ಯೂಮ್ ಯಾವುದ್ಯಾವುದಕ್ಕೆ ನಾವು ಎಷ್ಟೆಷ್ಟು ಕೊಟ್ವಿ ಅಂತ. ನಾನು ನಿಜವಾಗ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ರೈಟ್ ಇರುತ್ತೆ ಅಂತ. ಯಾಕೆಂದರೆ ಕ್ರಿಕೆಟ್ಗೆ ಇವನಿಗೆ ಒಂದು ಎಷ್ಟು ಸೆಕೆಂಡ್ ತರ್ಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಕ್ರಿಕೆಟ್ಗೆ ಹಾಕಿದ್ವಿ. ಒಂದು ಕ್ರಿಕೆಟ್ ಕಿಟ್ಗೆ 6,000 ರೂಪಾಯಿನೋ ಕೊಟ್ಟಿದ್ದು. ಅದರಲ್ಲಂದರೆ ಬ್ಯಾಟ್, ಬಾಲ್, ಬಟ್ಟೆ ಪ್ರತಿಯೊಂದು ಕೂಡ ಬರುತ್ತೆ. ಓಕೆ, ಅದಕ್ಕಂತೂ ಕೊಡ್ಬೋದು. ನಾನು ಅಂದ್ಕೊಂಡೆ ಸ್ವಿಮ್ಮಿಂಗಿಗೇನು ಒಂದು ಬಟ್ಟೆ ಅಷ್ಟೇ ಒಂದು 500-600 ರೂಪಾಯಿ. ಗೂಗಲ್ನಲ್ಲಿ ನಾನು ಸರ್ಚ್ ಮಾಡಿದಾಗ 600 ರೂಪಾಯಿ ತೋರಿಸ್ತಿತ್ತು, ಅಷ್ಟಕ್ಕೆ ಬರುತ್ತೆ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ಮಾತ್ರ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಇನ್ನು ರಾತ್ರಿ ಊಟಕ್ಕೆ ಟೊಮೊಟೊದು ಹಾಗೇ ಒಂದು ಸ್ವಲ್ಪ ಗೊಜ್ಜು ಥರ ಮಾಡಿ ರಾಗಿ ರೊಟ್ಟಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಶರ್ಟ್ ಹೀಗಿದೆ. ನಾನು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಒಂದು 600, 700, ಜಾಸ್ತಿ ಅಂದರೆ 800ವರೆಗೂ ಕೂಡ ಇತ್ತು. ಆದರೆ ಇಲ್ಲಿ ಮಾತ್ರ ಸೈಜ್ ಬಂದು ಕುಶಾಲ್ದು 34, ಮತ್ತು ರೈಟ್ ಬಂದು 1450 ರೂಪಾಯಿ. ಡಿಸ್ಕೌಂಟ್ ಕೊಡಲಿಲ್ಲ. ನೋಡಿ ಹೀಗಿದೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಅವನಿನ್ನೂ 2-3 kg, 5 kg ಜಾಸ್ತಿ ಆದರೂ ಕೂಡ ಇದನ್ನು ಹಾಕ್ಬೋದು ನೋಡಿ.
ಅಟ್ಲೀಸ್ಟ್ ನಂಬರ್ ಹೇಳ್ದಾಗಾದ್ರೂ ಇಂಗ್ಲೀಷಲ್ಲಿ ಹೇಳಿ.
34.
ಇದನ್ನ ಕಟ್ ಮಾಡಿ.
ಮತ್ತು ಇನ್ನು ಕ್ಯಾಪ್. ನಾನು ಏನು ಅಂದರೆ ಒಂದು ಬಟ್ಟೆ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಇದ್ರದ್ದು ಬೆಲೆ ಬಂದು 649 ರೂಪಾಯಿ. ಮತ್ತು ಇದು ಕಲರ್ ಮೇಲೆ ನಿಮ್ಗೆ ಏನಾದರೂ ಕೂಡ ರೆಡ್ ಬೇಕು, ವೈಟ್ ಬೇಕು ಅಂತಂದರೆ 1000, 1100, 1200, 800 ಇಷ್ಟೆಲ್ಲ ಇತ್ತು ಬೆಲೆ. ನಾನು ಕಲ್ಲರಿಗೆ ಯಾಕೆ ಸುಮ್ಮನೆ ಕೊಡಬೇಕು, ಕ್ವಾಲಿಟಿ ಚೆನ್ನಾಗಿದ್ದರೆ ಸಾಕು. ನಾನು ಅವ್ರ ಹತ್ರ ಕೇಳಿದೆ, ಕ್ವಾಲಿಟಿನೇನಾದರೂ ಕೂಡ ಡಿಫ್ರೆನ್ಸ್ ಇದೆಯಾ ಅಂತ. ಇಲ್ಲ ಇಲ್ಲ, ಕ್ವಾಲಿಟಿನೇನು ಡಿಫ್ರೆನ್ಸ್ ಇಲ್ಲ. ನಿಮ್ಗೇನಾದರೂ ಕೂಡ ಕಲರ್ ಬೇಕು ಅಂತಂದರೆ ಒಂದೊಂದು ಕಲರ್ಗೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. 1000ನೂ ಇತ್ತು. ರೆಡ್ ಕಲರ್ದು 1100 ರೂಪಾಯಿ ಇತ್ತು ಅವ್ರ ಹತ್ರ ಕ್ಯಾಪಿಗೆ. ಇದಕ್ಕೆ ಮಾತ್ರ 20% ಡಿಸ್ಕೌಂಟ್ ಕೊಟ್ಟರು. 449 ರೂಪಾಯಿ, ಅಂದರೆ 500 ರೂಪಾಯಿ ಇದೆ, 400 ರೂಪಾಯಿ ತೊಗೊಂಡ್ರು. ಟೋಟಲ್ ಎಲ್ಲ ಸೇರಿ 2500 ಆಯಿತು ಅಷ್ಟೇ. ಸೈಜ್ನಲ್ಲಿ ದೊಡ್ಡದು ಚಿಕ್ಕದು ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಈಗ ಅಷ್ಟು ಹಣ ಕೊಟ್ಟಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಇದ್ರದ್ದು ಕ್ವಾಲಿಟಿ ಬಗ್ಗೆ ಮತ್ತು ಇದ್ರ ಬಗ್ಗೆ ನನಗೂ ಕೂಡ ಅಷ್ಟು ಗೊತ್ತಿಲ್ಲ. ಆದರೆ ತುಂಬಾ ಚೆನ್ನಾಗಿದೆ, ಮುಟ್ಟಿದಾಗ ಗೊತ್ತಾಗ್ತದಲ್ಲ. ನಾನು ಲೋಕಲ್ ಶಾಪ್ ಹೋಗಿದ್ವಿ ನಾವು, ಸ್ಯಾಟರ್ಡೇ ದಿನ ಹೋಗಿ ಲೋಕಲ್ ಶಾಪಲ್ಲಿ ಕೇಳಿದ್ವಿ. ಅಲ್ಲಿ ಈ ರೀತಿ ಬಟ್ಟೆ ಸಿಗ್ತಿರ್ಲಿಲ್ಲ, ಖಾಲಿ ಒಂದು ಕೆಳಗಡೆ ಚಡ್ಡಿ ಮಾತ್ರ ಸಿಗ್ತಿತ್ತು. ಅದಕ್ಕೇ 220 250 ಹೇಳಿದರು. ಆದರೆ ಇವನಿಗೆ ಖಾಲಿ ಚಡ್ಡಿ ಅಲ್ಲ, ಪೂರಾ ಸೆಟ್ ಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋದ್ವು. ಅಲ್ಲೂ ಕೂಡ ಕನ್ನಡಕ ಕೇಳಿದಾಗ 200 ರೂಪಾಯಿ 300 ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದರು. ಆದರೆ ಇಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ತೊಗೊಂಡ್ರು. ಆದರೆ ಕ್ವಾಲಿಟಿ ವೈಸು ಕೂಡ ಇದು ಒಳ್ಳೇದಿರ್ಬೋದು, ಹಾಗಾಗಿ ತೊಗೊಂಡಿದ್ದಾರೆ. ನೋಡಿ, ಇಷ್ಟಿತ್ತು ಸಿಂಪಲ್ಲಾಗಿ. ಇನ್ನೇನು ಕೂಡ ತೊಗೊಂಡಿರ್ಲಿಲ್ಲ. ಇದಿಷ್ಟೇ ಒಂದು ಅವನಿಗೊಂದು ವಡಪಾವ್ ಕೂಡ ಸಹ ಕೊಡಿಸ್ಲಿಲ್ಲ, ಹಾಗೆಯೇ ಓಡೋಗಿ ಓಡಿ ಬಂದಿದ್ದಾಯಿತು. ನೋಡಿ, ಇವತ್ತಿನ ವಿಡಿಯೋ ಹೀಗೆ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.